ಅಲ್ಲ, ಏನದು ಬಾಯಿ ಹೊರಗೆ ಎಷ್ಟು ಜೋರ್ ಕೇಳಾತತಿ? ಏನಾಯ್ತು?
ರೀ, ಏನಾಯ್ತು ಗೊತ್ತನ್ರಿ? ಈ ಹುಡುಗಿ ಏಕದಮ್ ಬಂದಾಕಿನ ಅಂದ್ರೆ ಎಂಗೇಜ್ಮೆಂಟ್ ನಿಲ್ಲಿಸ್ರಿ ಅಂತ ಹೇಳತ್ತಾಳ್ರಿ.
ಆ, ಎಂಗೇಜ್ಮೆಂಟ್ ನಿಲ್ಲಿಸ್ಬೇಕಂತ ಯಾಕಂತ? ಅಲ್ಲ, ಯಾರ್ವಾ ನೀನು ತಂಗಿ? ಅಲ್ಲ, ಯಾಕೆ ನೀನು ಎಂಗೇಜ್ಮೆಂಟ್ ನಿಲ್ಲಿಸನ್ನತ್ತಿದಿ? ಬೀಗ್ರೆ, ಸ್ವಲ್ಪ ನಿಂದ್ರಿ, ನಾ ಮಾತಾಡ್ತೇನೆ. ಅಲ್ಲ ಸುಜಾತ, ನೀನು ಈಗ ಬಂದಿನ? ಅಲ್ಲ, ಆ ಹುಡುಗಿ ನಿಮಗ್ ಪರಿಚಯ ಅದಾಳನ್ರಿ? ಒಂದ್ 5 ನಿಮಿಷ ತಾಳ್ಮೆ ತಗೋರಿ, ನಾನೆಲ್ಲ ನಿಮಗೆ ಏನು ಅನ್ನೋದು ಹೇಳ್ತೇನೆ. ಒಂದ್ 5 ನಿಮಿಷ ನಿಲ್ರಿ.
ಹ್ಞೂನ್ರಿ ಮಾವಾರ, ನಾನು ಈಗ ಬಂದೆ ರೀ. ಅಲ್ರಿ, ನೀವು ನಮ್ಮ ಮನೆಗೆ ಯಾರಿಗಿನೂ ಬಾ ಅಂತನೂ ಹೇಳಿಲ್ಲ, ಎಂಗೇಜ್ಮೆಂಟ್ ಐತಿ ಅಂತ ಹೇಳಿ ನಮ್ಗೇನು ಸುದ್ದಿನೂ ಮಾಡಿಲ್ಲ. ಹಂಗ ಎಂಗೇಜ್ಮೆಂಟ್ ಮಾಡಾತ್ ಬಿಟ್ಟಿರ್ಲ, ಇದು ಸರಿ ಅನ್ಸಾತತ್ತ ನಿಮಗ?
ಅಲ್ಲ ಸುಜಾತ, ನಿಮ್ಮ ಮನೆನಾರನ್ನ ಕರ್ದಿಲ್ಲ ಅನ್ನಕತ್ತಿಲ್ಲ. ನಿನ್ನ ಮದ್ವಿ ಮಾಡ್ಕೊಳಕ ನಿಮ್ಮ ಮನೆನಾರು, ನಿಮ್ಮಪ್ಪ ನಿಮ್ಮವ್ವ ನಮ್ಮ ಮನೆಗೆ ಬಂದ ಮಾತಾಡಿದ್ರು. ಆದ್ರೆ ನನ್ನ ಮಗಗೆ ಇಷ್ಟ ಇಲ್ಲದ ಕಾರಣದಿಂದಾಗಿ ನಾವು ನಿನ್ಗೆ ಒಪ್ಕೊಳ್ಳಿಲ್ಲ. ಅದೆಲ್ಲ ಹೋಗ್ಲಿ ಬಿಡಿ. ನಾವು ಕರೆಯಾಕ ನಿಮಗ್ ಪಾಪ ಮತ್ ಬೇಜಾರಾಗಬಾರ್ದು ನೋಡು, ನನ್ನ ಮಗಳನ್ನ ತಗೊಂಡಿಲ್ಲ ಅಂತ ಹೇಳಿ ನಾವು ನಿಮ್ಮನ್ನ ಕರ್ದಿಲ್ಲ. ಅಲ್ಲ, ಮದ್ವಿ ಕರಿತಿದ್ವಿ ಅಲ್ಲ, ಈಗ ಎಂಗೇಜ್ಮೆಂಟ್ ಅಷ್ಟೇ, ಮದ್ವೆ ಏನಲ್ಲ ಅಲ್ಲಿದು. ಹೌದು, ಅಷ್ಟಕ್ಕೂ ನೀನ್ ಇಲ್ಲಿ ಬಂದು ಎಂಗೇಜ್ಮೆಂಟ್ ನಿಲ್ಲಿಸ್ರಿ ಅನ್ನೋ ಕಾರಣ ಏನು ಒಂದು ತಿಳಿತಿಲ್ಲ ನನಗ.
ಮಾವಾರ, ನಿಮ್ ಮಗ ನನ್ ಮದ್ವಿ ಮಾಡ್ಕೋತಾನ ಅಂದಿದ್ದಾರಿ. ನನಗೂ ನಿಮ್ ಮಗ ಅಂದ್ರೆ ಬಹಳ ಇಷ್ಟ ರೀ. ಈಗ ನನ್ ಬಿಟ್ಟು ಅವ್ರನ್ನ ಹೆಂಗ್ ಮದ್ವಿ ಮಾಡ್ಕೋತಾರ್ರಿ ಅವ್ರು? ನೀವ ಹೇಳ್ರಿ.
ನನ್ನ ಮಗ ಮದ್ವಿಗೆ ಒಪ್ಕೊಂಡು ತನ್ನ ಜೀವನ ತಾನು ಚಂತಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಏನೋ ಒಂದು ನಿರ್ಧಾರ ಮಾಡ್ಯಾನ. ಆ ಹುಡುಗಿ ಒಪ್ಕೊಂಡು, ನಾನ್ ಆ ಹುಡುಗಿನ ಒಪ್ಕೊಂಡಿದ್ದು, ಹುಡುಗಿ ಅವನು ಒಪ್ಕೊಂಡಿದ್ದು, ನಮ್ಗೆ ಎರಡು ಖುಷಿಯಾಗಿ ನಾವು ಮದ್ವಿ ಮಾಡಾಕತ್ತೀವಿ. ನಿನ್ನೂ ಅವ ಒಪ್ಕೊಂಡಿದ್ದು ನಿನ್ ಜೋಡಿನ ಮದ್ವಿ ಮಾಡ್ತಿದ್ವಲ್ಲ, ಮತ್ ನೀ ಇಷ್ಟ ಇಲ್ಲ ಅಂದ ಅವ, ಮತ್ ನಾವೇನ್ ಒತ್ತಾಯ ಮಾಡಾಕಾಗತ್ತ ಮದ್ವಿನ? ಈಗ ಸುಮ್ನೆ ನೀನು ಇಲ್ಲದ ಮಾತಾಡಿ ಸುಮ್ನ ಇದನ್ ಮಾಡ್ಕೊಳಕ್ ಹೋಗ್ಬೇಡ. ನಿನ್ ಮನ್ಸಿಗೆ ಬೇಜಾರು ಹೊಳ್ ನಮ್ಮ ಮನ್ಸಿಗೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ಬಂದಿಯಾ, ಹೆಂಗೆ ಇದ್ರುನು ನಿಮ್ಮ ಅಕ್ಕ ಅದಾಳ, ಆಮ್ಯಾಗ ಇವ್ರೆಲ್ಲಾರು ಅದಾರ, ಅವ್ರ ಜೋಡಿ ಕುಂತು ಫಂಕ್ಷನ್ ಮುಗಿಸ್ಕೊಂಡು ಹೋಗು. ಅದನ್ನ ಬಿಟ್ಟುಕೊಟ್ಟು ಆದಾಯ್ತು ಈದಾಯ್ತು ಅಂತ ಸುಳ್ಳೊಂದ್ ಸೊಟ್ಟೊಂದು ಹೇಳಿ ನಮ್ ನಡಕ ಸುಮ್ಮನೆ ಜಗಳ ಹಚ್ಬೇಡ. ಇಷ್ಟ ಅನ್ರಿ ಬೀಗ್ರ, ನಾನು ಏನೋ ಅಂತ ತಿಳ್ಕೊಂಡ್ಬಿಟ್ಟಿದ್ನಿ ಬಿಡ್ರಿ. ಅಲ್ವಾ ತಂಗಿ, ನೋಡಾಕ ಶಾಲಿ ಕಲ್ತಂಗ ಅದಿದಿ, ಆಮ್ಯಾಗ ನೋಡಾಕ ಚಂದ ಅದಿದಿ. ನನ್ ಮಗಳ ಜೀವನ ಎದಕ್ ಹಾಳು ಮಾಡಾಕತ್ತಿದಿ? ನನ್ನ ಮಗಳು ಮದ್ವಿಗೆ ಒಪ್ಕೊಂಡಿದ್ದು ಈಗ ನನಗ್ ಸಿಕ್ಕಾಪಟ್ಟೆ ಖುಷಿ ಆಗೈತಿ. ಆಮ್ಯಾಗ ಗಿರಾಕಿ ನನಗೊಬ್ಬೇಕೆ ಮಗಳವ. ನನ್ ಮಗಳ ಜೀವನದಾಗ ಆಟ ಆಡಕ್ ಹೋಗ್ಬೇಡ ತಂಗಿ. ನೀನು ಶಾಲಿ ಕಲ್ತಿದಿ, ನನ್ನ ಮಗಳಕಿನ ಚೆನ್ನಾಗೇ ಅದಿದಿ ನೋಡಾಕನು. ನಿನಗೂ ನಿನಗ್ ತಕ್ಕಂಗ ಎಲ್ಲಾದ್ರೂ ಒಂದ್ ಹುಡುಗ ಸಿಕ್ಕ ಸಿಗ್ತಾನ, ಮದ್ವಿ ಮಾಡ್ಕೊಳ್ಳುವಂತಂತ. ನನ್ನ ಮಗಳ ಜೀವನದಾಗ ಆಟ ಆಡಬೇಡವ, ನಿನಗೆ ಕೈ ಮುಗಿದು ಕೇಳ್ಕೊಳತನಿ.
ಅಪ್ಪಾಜಿ, ಮಾಡ್ದಿರೋ ತಪ್ಪಿಗೆ ನೀ ಸಿಕ್ ಸಿಕ್ಕರ್ ಮುಂದೆ ಕೈ ಚಾಚೋದು ನನಗೆ ಇಷ್ಟ ಆಗೋದಿಲ್ಲ. ಈ ಮದುವೆ ಕ್ಯಾನ್ಸಲ್ ಆದ್ರೂ ಪರವಾಗಿಲ್ಲ, ನೀ ಯಾರ್ದು ಮುಂದೆ ಕೈ ಮುಗಿಯೋ ಅವಶ್ಯಕತೆ ಇಲ್ಲ. ಅಲ್ಲ, ಆಕಿ ನಮಗೇನ್ ಸಂಬಂಧ ಅಪ್ಪಾಜಿ? ನೀ ಯಾಕೆ ಆಕಿ ಕೇಳಾಕತ್ತಿದಿ?
ಶಾರದಾ, ನಿನ್ಗೇನ್ ಗೊತ್ತಾಗೋದಿಲ್ಲವ, ಸ್ವಲ್ಪ ಸುಮ್ಮನೆ ಕೂತ್ಕೋ, ಏನ್ ಮಾತಾಡ್ಬೇಡ ಮಗಳ.
ಬೀಗ್ರ, ಆಕಿ ನಿಮಗೆ ಪರಿಚಯ ಇದ್ದಕ್ಕೆ ಅಂತ ಹೇಳತ್ತೀರಿ ಹುಡುಗಿ. ಸ್ವಲ್ಪ ಆಕಿಗೆ ನೀವ ತಿದ್ದಿ ಬುದ್ಧಿ ಹೇಳ್ರಿ ಚೆನ್ನಾಗಿ. ಆಕಿಗೆ ಏನಾದ್ರೂ ಹುಡುಗನ್ ಮಾಡ್ಕೋಬೇಕು ಅವ್ರನ್ನ ಅಂತ ಇಷ್ಟ ಇರ್ಬೋದು, ಆದ್ರೆ ಅವ್ರಿಗೆ ಇಷ್ಟ ಇರ್ಬೇಕಲ್ರಿ ಈಕಿನ್ ಮಾಡ್ಕೊಳಕ. ಚಂತಿಗೆ ಈಕಿ ಸ್ವಲ್ಪ ಮಾತಾಡ್ರಿ ಈಕಿ ಜೋಡಿ ಏನನ್ನೋದು. ನೀವೇನು ಬೇಜಾರು ಮಾಡಕ್ಕೊಳಕ್ ಹೋಗ್ಬಿಡ್ರಿ, ನಾ ಎಲ್ಲ ಮಾತಾಡ್ತೀನಿ, ಒಂದಿಟ ಸುಮ್ಮನೆ ಇರಿ ನೀವು. ಆಕಿ ಇದು ಏನು ಉದ್ದೇಶ ಐತೆ ನನಗಂತೂ ಒಂದು ಗೊತ್ತಾಗ್ವಲ್ದು. ಸ್ವಲ್ಪ ಸೈಡ್ ಹೋಗಿ ಕರ್ಕೊಂಡೋಗಿ ನಾನು ಹೆಂಡತಿ ನಾನು ಮಾತಾಡ್ತೀವಿ. ಒಂದಿಟ 5 ನಿಮಿಷ 5 ನಿಮಿಷ ತಡ್ರಿ, ಬರ್ತೀವಿ. ಸುಜಾತ, ಬಾ ಇಲ್ಲಿ, ನಿನ್ ಕೂಡ ಸ್ವಲ್ಪ ಮಾತಾಡ್ಬೇಕು. ಸುವರ್ಣ, ನೀನು ಬಾರವಾ ಇಲ್ಲಿ.
ಅಯ್ಯೋ, ನಮ್ಮ ತಂಗಿ ಯಾರ್ಯಾರ ಜೀವನಕ್ಕೆ ಮಸಿ ಬೆಳಿತಾಳೆ ಏನಾಯ್ತು, ನನ್ನ ಸರಿ ಕರಿಯಾಕತ್ತದ ಹೆಣ್ಣು.
ಇಲ್ಲಿ ನೋಡ್ರಿ ಮಾವರ, ನನ್ನಿಂದ ಅಂತಿ ದೇವರಾಣಿಗೂ ಯಾವುದು ತಪ್ಪಾಗಿಲ್ರಿ. ನಮ್ಮ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾನೆ, ನನ್ನಿಂದ ಯಾವುದು ತಪ್ಪಾಗಿಲ್ರಿ. ಯಾಕಂತಂದ್ರೆ ನಾನು ಆಕಿಗೆ ಅವತ್ತು ಆಕಿ ಹುಬ್ಳಿ ಕರ್ದಿದ್ ಕರೀರಿ, ಇಲ್ಲ ಅಂತ ಹೇಳಾತಿಲ್ಲ. ಆದ್ರೆ ಆಕಿ ಸಾಯ್ತೀನಿ, ನಿನ್ನ ಹೆಸರು ಬರ್ದು ನಾನು ಏನಾದ್ರೂ ಮಾಡ್ಕೋತೀನಿ ಹಂಗ ಹಿಂಗ ಅಂತ ಹೆದರ್ಸಿದ್ಲ್ರಿ. ನನ್ನ ಹೆಸರು ಹಾಳಾಗೋದಲ್ದೆ ನಮ್ಮ ತಂದೆ ತಾಯಿ ಹೆಸರು ಹಾಳಾಗತ್ತ, ಆಕಿ ಏನ್ ಕೇಂದ್ರ ಮಾಡ್ಕೊಂಡ್ರ ಅಂತೇಳಿ ಜಸ್ಟ್ ಒಂದು ಫ್ರೆಂಡ್ ಆಗಿ ನಾನು ಆಕಿ ಜೋಡಿ ಅವತ್ತೊಂದು ಪಿಕ್ಚರ್ ನೋಡಿದೆ, ಹೋಟೆಲ್ನಾಗ ಆಕಿಗೆ ಊಟ ಮಾಡಿಸಿದೆ, ಆಕಿನೂ ಊಟ ಮಾಡಿದ್ಲು, ನಾನು ಊಟ ಮಾಡಿದೆ. ಆಮ್ಯಾಗ ಆಕಿನ ಸೇಫ್ಟಿಯಿಂದ ಹೋಗಿ ಬಸ್ ಹತ್ತಿಸಿ ನಮ್ಮ ಊರಿಗೆ ನಾನು ಬಂದೆ ಬೈಕ್ ತೊಗೊಂಡು. ಆಕಿ ಪಡಿಗೆ ಆಕಿ ಊರಿಗೆ ಹೋದ್ರಿ. ಅವತ್ತ ಆಕಿಗೆ ನನಗೆ ಮೀಟ್ ಆಗಿದ್ರಿ. ಲಾಸ್ಟ್ಗೆ ನಾ ಇವತ್ತಿನವರೆಗೂ ಆಕಿಗೆ ನನಗೆ ಏನು ಗೊತ್ತಿಲ್ಲ. ಆಮ್ಯಾಗ ನಾನು ಭಾಳ ಹೆಣ್ಣು ನೋಡೇನ್ರಿ, ಒಂದೇ ಎರಡು ಹೆಣ್ಣು ನೋಡಿಲ್ಲ. ಯಾ ಹೆಣ್ಣು ನೋಡ್ದಲ್ಲಿ ಆಕಿ ಬಂದು ಯಾವತ್ತೂ ಮಾತಾಡಿಲ್ಲ ಈ ಥರ. ಆದ್ರೆ ಇವತ್ತು ಬಂದು ಮಾತಾಡಕತ್ತಾರ ಅಂದ್ರೆ ಇದು ಯಾಕೋ ಏನು ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಶಿವಲಿಂಗೌಡ ಹೆಂಗ ಅಂತೇಳಿ ಊರಿಗೆ ಹೋಗಿ ಸ್ವಲ್ಪ ಕೇಳ್ರಿ ನೀವು. ಕೇಳಿದ್ರೆ ನಿಮ್ಗೆ ನಾನು ಹೆಂಗ ಅನ್ನೋ ಸ್ವಲ್ಪ ಅರ್ಥ ಆಗ್ಬೋದ್ರಿ. ಆದ್ರೆ ನನ್ನ ಬಗ್ಗೆ ನಾನು ಹೇಳ್ಕೊಳಕ್ಕೆ ಹೆಮ್ಮೆ ಐತ್ರಿ ನನಗೆ, ನಮ್ಮ ತಂದೆ ತಾಯಿ ಬಗ್ಗೆನೂ ಹೆಮ್ಮೆ ಐತಿ. ನಾನು ಹಂಗಿದ್ದಿದ್ರೆ ನಾನು ಗೌಡ್ರ ಮನ್ತನದ ಹುಡುಗ ಹಂಗ ಹಿಂಗ ಅಂತೇಳಿ ನಾನು ನೂರಾರು ಹುಡುಗಿಯರನ್ನ ಜೀವನ ಹಾಳು ಮಾಡ್ಬೋದಾಗಿತ್ರಿ. ಆದ್ರೆ ನನ್ನ ಜೀವನದಾಗ ಆ ಥರ ಯಾವತ್ತೂ ನಡೆದಿನೂ ಇಲ್ರಿ, ನನಗೆ ಅದನ್ನೆಲ್ಲ ಮಾಡಕ್ಕೆ ಇಷ್ಟಾನೂ ಇಲ್ರಿ. ಆದ್ರೆ ನಾನು ಪ್ರೀತಿ ಮಾಡಿದ್ದು ಮನಸಾ ಇಚ್ಛೆ ಹೇಳ್ಬೇಕಂದ್ರೆ ಶಾರದಾನ. ಸ್ಟಾರ್ಟಿಂಗ್ ಒಂದೆರಡು ಸತಿ ಕಾಲೇಜಿಗೆ ಹೋಗು ಬರುವಲ್ಲಿ ದಾರ್ಯಾಗ ನಂದು ಏನೋ ಕೆಲಸ ಇತ್ತಂತ ಬರುವಾಗ ಹೋಗುವಾಗ ನೋಡಿದ್ದೆ ರೀ. ಆಮ್ಯಾಗ ಒಂದು ತಿಂಗಳು ಮಾತ್ರ ಆಕಿ ಹಿಂದೆ ಸುತ್ತೇ ಆಡಿ ಆಕಿನ ಒಪ್ಪಿಸಿ ಮದುವೆ ಆಗ್ಬೇಕಾದ್ರೆ ನನಗೆ ರಗಡಾಗಿ ಹೋಗೈತ್ರಿ. ಆದ್ರೆ ಅಂಥದ್ರಾಗ ಇದನ್ನೆಲ್ಲ ಮಾಡ್ತೀನಿ ಅಂತೇಳಿ ನಾನು ಕನಸು ಮನಸ್ಸಿನಾಗೂ ಈಗ ಈ ಥರ ಬಂದು ಇಲ್ಲೆಲ್ಲ ಮಾತಾಡ್ತಾಳ ಅನ್ನೋದು ನನಗೆ ಊಹೆ ಮಾಡ್ಕೊಳಕ್ಕೂ ಸಾಧ್ಯ ಇಲ್ರಿ. ಈಗಾದ್ರೂ ನನಗೆ ಅದನ್ನ ಅರ್ಗಿಸ್ಕೊಳಕ್ಕೂ ಆಗವಲ್ದು, ಈಕೆ ಯಾಕೆ ಈ ಥರ ಬಂದು ಮಾತಾಡತ್ತಾಳ ಅಂತೇಳಿ.
ಹೌದ್ರಿ ಅಣ್ಣಾರ, ನಾವು ಸುಮ್ಮನೆ ಇಲ್ಲದೇನು ಮಾತಾಡೋದಿಲ್ರಿ. ಬಂಗಾರದಂತ ಹುಡುಗ ಬಿಡ್ರಿ, ಇನ್ನೇನು ಇಡೀ ಊರ್ ಮಂದಿಗೆನೇ ಕೇಳ್ಬೋದ್ರಿ ನೀವು. ಆದ್ರೆ ಇಂಥ ಹುಡುಗ ಹುಡ್ಕೊಂತ ಹೋದ್ರೆ ಸಿಗುದಿಲ್ರಿ.
ಅಲ್ಲ ಶಾರದಾ, ಏನಾರ ಮಾತಾಡ, ಏನು ಮಾತಾಡ್ಲಂಗ ನೀ ಹಿಂಗ ಕುತ್ಕೊಂಡ್ಬಿಟ್ರ ಸುಮ್ಮನೆ ಏನಂತ ತಿಳ್ಕೊಬೇಕು ಇವರೆಲ್ಲ ನನ್ನ ಬಗ್ಗೆ?
ಅಲ್ಲ, ಇದ್ರಿಗೆ ಎಲ್ಲ ಕಾಣಾಕತ್ತತಿ, ನಾನು ಏನ್ ಮಾತಾಡ್ಲಿ ನೀವಾದ್ರೂ ಹೇಳ್ರಿ. ಆಕಿ ಬಂದು ಆ ಪತಿ ಮಾತಾಡಕತ್ತಾಗ ನಾನು ಈಗ ಜಸ್ಟ್ ಒಂದೆರಡು ದಿನ ನಿಮಗೆ ಪರಿಚಯ ಆಗಿ ಅಂತ ನಿಮ್ಮ ಬಗ್ಗೆ ನಾ ಏನು ಮಾತಾಡ್ಲಿ? ವರ್ಷಗಟ್ಲೆ ಜೀವನ ಮಾಡಿದ್ರೆ ಏನು ಅನ್ನೋದು ಗೊತ್ತಾಗ್ತಿತ್ತು, ಆದ್ರೆ ಏನು ಗೊತ್ತಿಲ್ದಂಗ ನಾನು ಏನು ಮಾತಾಡ್ಲಿ ನಿಮ್ಮ ಬಗ್ಗೆ? ಅದೇಮ್ಮ, ನಮ್ಮ ಅಣ್ಣ ತುಂಬ ಒಳ್ಳೆಯವದಾನ್ರಿ. ಆದ್ರೆ ಇವತ್ತಿನವರೆಗೂ ಯಾವ ಹುಡುಗಿನೂ ಇಷ್ಟಾನು ಪಟ್ಟಿಲ್ಲ. ಆಮೇಲೆ ಆಕಿ
ನಮ್ಮ ಅತ್ತಿಗೆಮ್ಮನ ತಂಗಿ ಇರ್ಬೋದ್ರಿ, ಆದ್ರೆ ಯಾವುದೇ ಕಾರಣಕ್ಕೂ ಆಕಿನ ಆ ಥರ ಒಂದು ಪ್ರೀತಿ ಮಾಡೋ ವಿಷಯ ಇರ್ಬೋದು. ಇಲ್ಲಾಂದ್ರೆ ನಮ್ಮಣ್ಣ ಅಲ್ಲೇ ಆಕಿನ ಮದುವೆ ಮಾಡ್ಕೊಂಡ್ಬಿಡ್ತಿದ್ನಲ್ರಿ, ನಿಮ್ಮ ಹತ್ರ ಯಾಕೆ ಬರ್ತಿದ್ನ ನೀವೇ ಹೇಳ್ರಿ.
ಅಲ್ಲ, ಏನಾತ್ರಿ ಈಗ? ಮತ್ತೆ ಎಲ್ಲರೂ ಸುಮ್ಮನೆ ಆದ್ರೆ ಏನ್ ಅನ್ನೋದು ಹೇಳ್ರಿ ಈಗ. ನನ್ನ ಮಗಳ ಜೀವನ ಏನ್ ಅನ್ನೋದು ನನಗೆ ಅರ್ಥ ಆಗವಲ್ದು.
ಅಲ್ಲ, ನಾಲ್ಕು ಮಂದಿ ಮಾತಾಡೋದು ಬಿಟ್ಕೊಟ್ಟು ಅಲ್ಲಿ ಒಳಗೆ ಕರ್ಕೊಂಡು ಹೋಗಿ ಮಾತಾಡ್ಬಿಟ್ರೆ ನನ್ನ ಬಗ್ಗೆ ಹರಿದು ಬಿಡತ್ತಂತ ತಿಳ್ಕೊಂಡಿರೇನ? ನಾನಂತ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂದ್ರೆ ಒಪ್ಕೊಳ್ಳೋದಿಲ್ಲ. ಎಷ್ಟು ಹೊತ್ತಿದ್ರು ಶಿವಲಿಂಗನ ನನ್ನ ಗಂಡ ಅಂತ ತಿಳ್ಕೊಂಡ್ ಬಂದ್ಬಿಟ್ಟೆ. ನನ್ನ ಯಾರು ಏನಂದ್ರು ಅದ್ರ ಬಗ್ಗೆ ನಾನು ತಲೆನೇ ಕೆಡ್ಸ್ಕೋದಿಲ್ಲ.
ಆದ್ರೆ ನಾನಂತಿ ಸತ್ರುನು ನೀನೇನು ಮದುವೆ ಆಗೋದಿಲ್ಲ, ಅದನ್ನ ನೆನಪಿನಾಗ ಇಟ್ಕೊ. ಹಂಗಾದ್ರೂ ಇರ್ತಾನೆ, ನಿನ್ನ ಮಾತ್ರ ಮದುವೆ ಆಗಲ್ಲ.
ನಾನು ಸಾಯಿ ಮಟ್ಟ ಯಾರನ್ನ ಮದುವೆ ಆಗ್ಲಂಗ ನಿನಗೋಸ್ಕರನ ಕಾಯ್ತಿರ್ತೇನೆ. ಆದ್ರೆ ಈಕಿನ್ ಮಾತ್ರ ನೀ ಮದುವೆ ಆಗಕ್ಕೆ ನಾ ಬಿಡಂಗಿಲ್ಲ. ಅಲ್ಲ, ನೀ ಹೇಳತ್ತಿಲ್ಲ ಈಗ ಸಾಯಿ ಮಠ ಕಾಯ್ತೀನಿ ಅಂತೇಳಿ. ನಿನ್ ಮೇಲೆ ಅವ್ರ ಪ್ರೀತಿನೇ ಇಲ್ದಂಗಿದ್ರೆ ನೀ ಸಾಯಿ ಮಠ ಇದ್ರೆ ಏನ್ ಮಾಡ್ತಿದಿ? ನಿಂದು ಒಂದ್ ಜೀವನ ಅನ್ನೋದೈತಿ. ನಿನ್ನ ಯಾರು ಇಷ್ಟಪಡ್ತಾರಲ್ಲ ಅವ್ರನ್ನ ನಿನ್ನ ಮದುವೆ ಆಗ. ಮದುವೆ ಆದ್ರೆ ನಿನ್ನ ಜೀವನ ಇನ್ನೂ ಸುಖವಾಗಿರುತ್ತೆ. ಅದಕ್ಕೆ ಬಂಗಾರದಂಥ ಜೀವನ ನೀ ಎದಕ್ಕೆ ಹಾಳು ಮಾಡ್ಕೊಳಕತ್ತಿದಿ? ನಿಂದ ಜೀವನ ನೀ ಹಾಳು ಮಾಡ್ಕೊಳ್ಳೋದಲ್ದೆ ನಮ್ಮಿಬ್ಬರ ಜೀವನ ಎದಕ್ಕೆ ಹಾಳು ಮಾಡಾಕತ್ತಿದಿ? ನಿನಗೆ ನನ್ನ ಮದುವೆ ಆಗಕತ್ತಾರಲ್ಲ, ಇವ್ರಕಿನ್ನ ಇನ್ನೂ ಚೆನ್ನಾಗಿರೋರು ಸಿಗ್ಬೋದು. ಸುಮ್ಮನೆ ನಿನ್ನ ಜೀವನ ನೀ ನೋಡ್ಕೊಂಡು ಹೋಗೋದು ಅಡ್ಡಿಲ್ಲ ಅಂತ ನನಗೆ ಅನ್ಸತ್ತ. ಅಲ್ಲ, ನೀ ಹೇಳ್ದಂಗೆಲ್ಲ ಕೇಳ್ತಾನಂತ ನೀ ಯಾಕೆ ತಿಳ್ಕೊಳಕತ್ತಿದಿ? ಅಲ್ಲ, ನಿನಗ ನನಗ ಸಂಬಂಧನೇ ಇಲ್ಲ, ನಿನ್ ಮಾತ್ ನಾನು ಯಾಕೆ ಕೇಳಲಿ?
ನಿಂದ ಯಾಕ ಜಾಸ್ತಿ ಆಯ್ತಾ ಇದೆ? ನಿನ್ ಕುತ್ತಿಗೆ ಹಿಡಿದು ದಬ್ಬುದೊಂದ ಬಾಕಿ ಐತಿ. ಅದ್ಕೆಮ್ಮ, ನಿಮ್ ತಂಗಿಗೆ ಸರಿಯಾಗಿ ಬುದ್ಧಿ ಹೇಳಿ ಕರ್ಕೊಂಡು ಹೋದ್ರಿ ಸರಿ, ಇಲ್ಲಾಂದ್ರೆ ಬೇರೆನ ಆಗತ್ತಾ ಈಗ?
ಏನ ಪೊಲೀಸರನ್ನ ಕರ್ಕೊಂಡ್ ಬಂದಿಲ್ಲ ಅಂತೇಳಿ ಬಾಳ ಆವಾಜ್ ಮಾಡಾತ್ರಣ? ಏನಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೀಗ.
ಅಲ್ಲ, ನಿಂದ ಇಷ್ಟೆಲ್ಲ ಕೊಬ್ಬಿರ್ಬೇಕಂದ್ರೆ ನಾನ್ ಗನ್ಮಗ ನಂದೆಷ್ಟು ಕೊಬ್ಬಿರ್ಬಾರ್ದು? ಅಲ್ಲ, ನಿನ್ನ ಪ್ರೀತಿ ಮಾಡಿದ್ರ, ನಿನ್ಗೇನಾದ್ರೂ ಮೋಸ ಮಾಡಿದ್ರೆ ನೀ ಬಂದು ಈ ತರ ಕೇಳಕ್ ಅಡ್ಡಿ ಇಲ್ಲ. ಆದ್ರೆ ನಿನಗ ನನಗ ಮೋಸ ಅಂತ ಏನು ನಡೆದೇ ಇಲ್ಲ. ಅಂತದ್ ಕುತ್ಕೊಂಡು ನಾ ಯಾಕೆ ಸೋಲಿ ನಿನ್ನ ಮುಂದೆ? ನವೀನ, ಒಂದ್ 5 ನಿಮಿಷ ಬಾಯ್ಲೆ. ಅಲ್ಲ ಗೌಡ್ರ, ಏನ್ರಿ ಇದು? ಏನಿಲ್ಲ, ನಾ ಹೇಳೋದಷ್ಟು ಮಾಡಿ. ಎಲ್ಲರಿಗೆ ಕೈ ಮುಗಿದು ಕೇಳ್ಕೊಳತ್ತನ್ರಿ, ನಂದೇನ್ರ ತಪ್ಪಿದ್ರ ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ. ಆದ್ರೆ ಈ ಟೈಮಿಗೆ ನಾನು ಈ ಡಿಸಿಷನ್ ತಗೊಳಬೇಕು. ಈಗ ನಾನು ಈ ಡಿಸಿಷನ್ ತಗೊಲಿಲ್ಲ ಅಂದ್ರೆ ನನ್ನ ಜೀವನದಾಗ ನಾನು ಯಾವತ್ತಿಗೂ ಒಂದು ನನ್ನನ್ನು ನಾನು ಸಮರ್ಥನೆ ಮಾಡ್ಕೊಳಕ್ಕೂ ಆಗೋದಿಲ್ಲ. ಆಮ್ಯಾಗ ನನಗೆ ಬೇಕಾದ್ರೆ ನನಗೆ ಸಿಗ್ತಾರೋ ಅನ್ನೋ ನನ್ನ ಕಾನ್ಫಿಡೆಂಟೂ ಇಲ್ಲ. ಈಗಾಗಲೇ ಒಂದು ಸತಿ ನಾನು ಕಳ್ಕೊಂಡು ಮತ್ತೆ ಪಡ್ಕೊಂಡಂಗೆ ಆಗೈತಿ ನನ್ನ ಜೀವನ. ನಾನು ಪದೇ ಪದೇ ಆ ತಪ್ಪು ಮಾಡಂಗಿಲ್ಲ ನಾನು. ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ. ಶಿವಲಿಂಗ, ಯಾಕ್ಲೆ ಏನೇನೋ ಮಾತಾಡಕತ್ತೀವಿ?
ಹಬ್ಬ ಅಂತೂ ಇಂತೂ ನನ್ನ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡ್ರಲ್ಲ. ನಾನು ಎಲ್ಲಿ ಈಕಿ ಕುತ್ಕೊಂಡ ಅಲ್ಲಿ ಡುಮ್ ಈಕಿನ ಮದ್ವೆ ಮಾಡ್ಕೋತಾಳ ಅನ್ಕೊಂಡ್ಬಿಟ್ಟಿದ್ನಿ. ಹಬ್ಬ, ನಾ ಬಂದಿದ್ದಕ್ಕೂ ಸಾರ್ಥಕ ಆತು ಬಿಡು. ನನ್ಗೆ ಗೊತ್ತಿತ್ತು ಈ ಥರ ಬಂದು ಇಲ್ಲಿ ಡ್ರಾಮಾ ಮಾಡಿದ್ರೆ ಇವ್ರು ನನ್ನ ಒಪ್ಕೋತಾರ ಅಂತೇಳಿ. ನಾನಂತೂ ಇಂತೂ ನನ್ನ ಪ್ಲ್ಯಾನಿಂಗ್ ಅಂತೂ ಸಕ್ಸಸ್ ಆತು. ಎಸ್, ನಮ್ಮಕ್ಕನ ಅವ್ರಂತನ ಬಾಲ ಬಡಿಯಕತ್ತಾಳ. ಅಲ್ಲಿ ಕರ್ಕೊಂಡು ಹೋದ್ರ ಈಗ ಹೋಗ್ಬಿಡ್ಲೆ ಮನಿಗಂತ. ಈ ಕೆಟ್ಟ ದೊಡ್ಡ ಮನ್ತನ ಸೊಸಿ ಆಗ್ಬೇಕಂತ ಮಾಡ್ಯ. ನಾನು ಹಾಗೆ ತೋರ್ಸಿನ್ ಬಿಡ. ಅಂತೂ ಇಂತೂ ನನ್ನ ಮದುವೆ ಮಾಡ್ಕೋತಾರೆ ಅವ್ರು.
ಗೌಡ್ರೆ, ತಗೋರಿ.
ಹ, ಅಲ್ಲ, ಏನ್ರಿ ಇದು? ಅಲ್ಲ, ನೀವೇನ್ ಮಾಡ್ಬಿಟ್ರಿ?
ಅಲ್ರಿ, ಈ ಜಗಳದಾಗ ಇದೆಲ್ಲ ಬೇಕಾಗಿತ್ತ? ನನ್ಗೆ ಯಾಕೆ ತಾಳಿ ಕಟ್ಟಿದ್ರಿ?
ಅತ್ತಿಯರ ಮಾವರ, ನನ್ನ ತಪ್ಪಾತ್, ನಂಗೆ ಕ್ಷಮಿಸ್ಬಿಡ್ರಿ. ನನಗೆ ಈ ಟೈಮ್ದಾಗ ತಾಳಿ ಕಟ್ಟೋದು ಬಿಟ್ರೆ ಮತ್ತೇನು ಉದ್ದೇಶ, ಕೆಟ್ಟ ಉದ್ದೇಶ ಅಂತ ಇಲ್ರಿ. ನನಗೆ ಶಾರದಾನ್ ಕಳ್ಕೊಳ್ಳೋ ಒಂದು ಇದು ಇಲ್ರಿ. ನನಗೆ ಶಾರದಾ ಬೇಕರಿ. ನನಗೆ ಶಾರದಾನ್ ಬಿಟ್ಟಿರಾಕಂತಿ ನನಗಂತಿ ಆಗೋದಿಲ್ರಿ. ಇದೆಲ್ಲ ಗೊತ್ತಾದ್ಮೇಲೆ ಮತ್ತೆ ಅಕಸ್ಮಾತ್ ನಂದು ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆದ್ರೆ ಶಾರದಾ ನಾನು ಒಪ್ಕೋತಾಳ ಅನ್ನೋ ನನಗೆ ಗ್ಯಾರಂಟಿನೂ ಇಲ್ರಿ. ಹಿಂಗಾಗಿ ನಾನು ತಾಳಿ ಕಟ್ಟಿಬಿಟ್ನಿ. ನಮ್ದು ಏನ್ರ ತಪ್ಪಿದ್ರೆ ನಾನು ಇಲ್ಲೇ ಕ್ಷಮಿಸ್ಬಿಡ್ರಿ. ಅಲ್ಲ ಹಳೆಯಾರ, ಅಲ್ರಿ, ತಾಳಿ ಕಟ್ಟಿಬಿಟ್ರಿ.
ಅಲ್ರಿ, ಅಲ್ಲ, ಬಗೆಹರಿಸಿ ಏನಾದ್ರೂ ಮಾಡಕ್ ಬರ್ತಿತ್ತಲ್ರಿ, ತಾಳಿ ಕಟ್ಟಿ ಬಿಟ್ರೆ.
ಅಲ್ಲಿ ಹುಸುಳೆ ಮಗನ, ಹಿಂಗ್ಯಾಕ್ ಮಾಡಿದಿಲಿ? ಯಪ್ಪ, ನನ್ಗೆ ಈ ಟೈಮ್ಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ, ನನಗೆ ತಾಳಿ ಕಟ್ಟಿದೆ.
ಅಲ್ಲ, ನಾನು ಇಷ್ಟೆಲ್ಲ ಬಡ್ಕೊಂಡು ಈ ಪತಿ ಎಲ್ಲ ನನಗೆ ಮೋಸ ಆಗಕತ್ತದ ಅನ್ಕೊಂಡ್ರು ನನ್ನ ಕಣ್ಣೆದುರಿಗೆ ನನ್ನ ತಾಳಿ ಕಟ್ಟಿದೆಲ್ಲ ನೀನು. ಇದನ್ನ ಬೇಕಂತನ ಮಾಡಿದೀನಿ. ನಾನ್ ಮಾತ್ರ ಸುಮ್ಮನೆ ಇರೋದಿಲ್ಲ, ನಿನ್ನ ನೋಡ್ಕೋತ ನಿನ್ನ. ಇಷ್ಟೋ ಮಟ ನೀನು ನನಗ ನಿನಗ ಏನ್ ಸಂಬಂಧ ಅಂತ ಕೇಳಿದಲ್ಲ, ಈಗ ನನಗ್ ಸಂಬಂಧ ಇರೋದು ನಾನು ಹೇಳ್ತಾ ಇದ್ದೀನಿ. ಇಲ್ಲಿಂದ ಮುಚ್ಕೊಂಡ ನೀ ಸರಿಯಾಗಿ ಹೋದಿ ಒಳ್ಳೇದಾಯ್ತು. ಮತ್ತೆ ಇನ್ನೂ ನೀನು ನನ್ ಕೂಡ ಜಗಳನ ಮಾಡ್ತಾನಂದಿ ಮತ್ತದ್ರ ಮಾತ ಬೇರೆ ಆಗತ್ತ, ನೆನ್ಪನ್ನ ಇಟ್ಕೋ. ಓಹೋಹೋ, ಆಗ್ಲೇನ ಹೆಂಡತಿಯನ್ನು ಅಧಿಕಾರ ಚಲಾಯಿಸಕತ್ ಬಿಟ್ಟೆನ್ ನೀನು? ಇದು ಯಾವುದೇ ಕಾರಣಕ್ಕೂ ನಾನು ಒಪ್ಕೋದಿಲ್ಲ ನಿನ್ನ ಮದುವೆ ಆಗಿದ್ದನ್ನ. ನೀನ್ ನೆನಪಿನಾಗ ಇಟ್ಕೋ. ನೀನು ಒಪ್ಕೊಳ್ಳೋದು ಬಿಡೋದು ನನಗೆ ಬೇಕಾಗಿಲ್ಲ. ತಾಳಿ ಅಂತಿ ಕಟ್ಟಾಯ್ತು, ಅದನ್ನಂತಿ ತಪ್ಸಕ್ ಆಗೋದಿಲ್ಲ. ಸರಳ, ಇಲ್ಲಿಂದ ಜಾಗ ಖಾಲಿ ಮಾಡು. ಎಲ್ಲರೂ ಕೂಡಿ ನನಗೆ ಮೋಸ ಮಾಡಿದ್ರಲ್ಲ, ಆದ್ರೆ ಇದನ್ನ ಮಾತ್ರ ನಾ ಯಾವುದೇ ಕಾರಣಕ್ಕೂ ಮರೆಯುವುದಿಲ್ಲ. ಆದ್ರೆ ನಾನಂತಿ ನಿನ್ನ ಯಾವತ್ತಿಗೂ ಮರೆಯುವುದೇ ಇಲ್ಲ. ನೀನು ನನ್ನ ಗಂಡ.
ಅಲ್ಲ ಶಿವಲಿಂಗ, ಏನ್ ಮಾಡ್ಕೊಂಡಿಲ್ಲ ನೀನು? ಅಲ್ಲ, ಮದ್ವೆ ಮಾಡ್ತಿದ್ವಲ್ಲೋ ನಾವೆಲ್ಲ ಸೇರಿಕಿ, ಹೆಂಗಾರ ಮಾಡಿ ಸಮಾಧಾನ ಮಾಡಿ ಕಳಿಸ್ತಿದ್ವಿ. ಯಾಕೋ ಇಷ್ಟು ಅರ್ಜೆಂಟ್ ಮಾಡ್ಬಿಟ್ಟಿ?
ಬೀಗ್ರೆ, ನನ್ನ ಮಗನಿಂದ ದೊಡ್ಡ ತಪ್ಪಾಗೈತಿ, ಕ್ಷಮಿಸ್ಬಿಡ್ರಿ. ಹೋಗ್ಲಿ ಬಿಡ್ರಿ, ಮತ್ತೇನು ಮಾಡೋದಿನ್ನ. ಏನೋ ಒಂದು ಗಳಿಗೆ ಆಗಿ ಹೋತು, ಹೋಗ್ಲಿ. ಅಲ್ಲ, ಏನಾಗತ್ತು, ಹೋಗ್ಲಿ ಬಿಡ್ರಿ, ಎಲ್ಲ ಚೆನ್ನಾಗೈತಿ. ಏನಾಗಿ ಕ್ಯಾನ್ಸಲ್ ಆಗಿದ್ರೆ ನಮ್ಮ ಮರ್ಯಾದೆ ನಿಮ್ಮ ಮರ್ಯಾದೆ ಇಬ್ಬರದು ಹೋಗ್ತಿತ್ತು. ಆದ್ರೆ ನನ್ನ ಮಗಳು ನಾನು ಮಾತ್ರ ಭಾಳ ಬಂಗಾರದಂಗೆ ಸಾಕೀನಿ. ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ಮೋಸ ಮಾಡಬೇಡಪ್ಪ. ಈಗ ಏನು ಮಾಡಕ್ಕೆ ಬರಂಗಿಲ್ರಿ. ಅವನು ಒಂದೇನೋ ಒಂದು ಹುಡುಕಿ ತಾಳಿ ಕಟ್ಟಿಬಿಟ್ಟಾನ. ಅಷ್ಟಕ್ಕೂ ನಮಗೂ ನಿಮಗೂ ಒಪ್ಪಿಗೆನೇ ಇತ್ತು. ನನ್ನ ಮಗ ನೀವು ಅನ್ಕೊಂಡಂಗ ಆ ಥರ ಏನು ಇಲ್ರಿ. ಒಳ್ಳೆವ ಅದ ನನ್ನ ಮಗ, ಭಾಳ ಚಲೋ ಅದಾನ. ನಿಮ್ಮ ಮಗಳನ್ನ ಭಾಳ ಚೆನ್ನಾಗಿ ನೋಡ್ತಾನೆ. ನೀವು ಯಾವುದೇ ಕಾರಣಕ್ಕೂ ನನ್ನ ಮಗನ ಬಗ್ಗೆ ಆ ಹುಡುಗಿ ಬಂದು ಹೇಳಿದ್ಲು ಅಂತೇಳಿ ಮನಸ್ಸಿನಾಗ ಗೊಂದಲ ಹುಟ್ಟಾಕೋಕೆ ಹೋಗ್ಬೇಡ್ರಿ. ನನ್ನ ಮಗ ಭಾಳ ಒಳ್ಳೆಯವದಾನ್ರಿ.